Welcome to Sports Kannada YouTube channel, friends. ಇವತ್ತಿನ ಒಂದು ವಿಡಿಯೋದಲ್ಲಿ Border Gavaskar Trophy India versus Australia fifth test ಮ್ಯಾಚ್ನ fourth day ಬಗ್ಗೆ ಮಾತಾಡೋಣ. ಹಾಗಾದರೆ ನಾವು ನಿನ್ನೆ ನೋಡಿರೋ ಹಾಗೇನೆ ಡೇ 3 ಅಂತ ಬಂದಾಗ ಇಂಡಿಯನ್ ಟೀಮ್ ಅವರು 358ಕ್ಕೆ 9 ವಿಕೆಟ್ ಆಗಿದ್ರು. ಒಂದೊಳ್ಳೆ ಸ್ಕೋರೇ ಬಂದಿತ್ತು. ನಮ್ಮ ರೆಡ್ಡಿ ಅವ್ರ ಬ್ಯಾಟಿಂಗಿಂದ ಈ ಸ್ಕೋರ್ ಇಷ್ಟಾದರೂ ಬಂತು. ಹಾಗೆ ಒಂಥರ ಚೆನ್ನಾಗಿ ಕಂಬ್ಯಾಕ್ ಮಾಡಿದ್ರು ಈ ಒಂದು ಸ್ಕೋರ್ನ ಇಂಡಿಯನ್ ಟೀಮ್ ಅವರು. ಮತ್ತೆ ಈಗ ಡೇ 4 ಅಂತ ಬಂದಾಗ ಈ ಒಂದು ಸ್ಕೋರ್ ಎಷ್ಟು ಹೋಯ್ತು, ಟೋಟಲ್ ಆಗಿ ಎಷ್ಟು ರನ್ ಹೊಡೆದ್ರು, ಮತ್ತೆ ಆಸ್ಟ್ರೇಲಿಯಾ ಟೀಮ್ನ ಸೆಕೆಂಡ್ ಇನ್ನಿಂಗ್ಸ್ ಬ್ಯಾಟಿಂಗ್ ಅಂತ ಬಂದಾಗ ಯಾವ ಥರ ಬ್ಯಾಟಿಂಗ್ ಆಡಿದ್ದಾರೆ, ಯಾವ ಒಂದು ಪ್ಲೇಯರಿಂದ ಒಂದು ಒಳ್ಳೆ ರನ್ ಬಂತು, ಮತ್ತು ಟೋಟಲ್ ಆಗಿ ಎಷ್ಟು ರನ್ ಹೊಡೆದ್ರು, ಮತ್ತು ನಮ್ಮ ಇಂಡಿಯಾ ಟೀಮ್ನ ಬೌಲಿಂಗ್ ಅಂತ ಬಂದಾಗ ಯಾವ ಥರ ಬೌಲಿಂಗ್ ಮಾಡಿದ್ದಾರೆ, ಹಾಗೆ ಈ ಒಂದು ಫೋರ್ತ್ ಡೇ ಯಾವ ಥರ ನಡೀತು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡೋಣ. ಅದಕ್ಕಿಂತ ಮುಂಚೆ ಒಂದೇ ಒಂದು ರಿಕ್ವೆಸ್ಟು, ಈ ವಿಡಿಯೋ ನೋಡ್ತಿರೋ ಎಲ್ಲರೂ ಕೂಡ ನನ್ನೊಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಓಕೆ, ಇಲ್ಲಿ ಮೊದಲನೇದಾಗಿ ನೀವು ಇಲ್ಲಿ ನೋಡ್ತಿರ್ಬೋದು, ನಮ್ಮ ಇಂಡಿಯನ್ ಟೀಮ್ ಅವರು ಡೇ 4 ಅಂತ ಬಂದಾಗ ಟೋಟಲ್ ಆಗಿ 369ಕ್ಕೆ ಆಲ್ ಔಟ್ ಆಗ್ತಾರೆ. ಒಂದು ಎಕ್ಸ್ಟ್ರಾ ಒಂದು 10 ರನ್ ಹೊಡಿತಾರೆ ಅಷ್ಟೇ ಒಂದು ಡೇಲಿ. ಹಂಗೆ ಒಂದು ಒಳ್ಳೆ ಸ್ಕೋರೇ ಬಂತು, 369. ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇದು. ವಿಕೆಟ್ ಬಿದ್ದಾಗಂತೂ ಒಂದೊಳ್ಳೆ ಸ್ಕೋರೇ ಬಂದಿದೆ ರೆಡ್ಡಿ ಮತ್ತು ಸುಂದರ್ ಅವರಿಂದ. ಮತ್ತು ನೆಕ್ಸ್ಟು ಸೆಕೆಂಡ್ ಇನ್ನಿಂಗ್ಸ್ ಬ್ಯಾಟಿಂಗ್ ಬಂದಂಥ ಆಸ್ಟ್ರೇಲಿಯಾ ತಂಡದವರು ಟೋಟಲಿ ಒಂಥರ ಫ್ಲಾಪ್ ಬ್ಯಾಟಿಂಗ್ ಮಾಡ್ತಾರೆ ಇವತ್ತು. ಹೌದು, ಬ್ಯಾಟ್ಸ್ಮನ್ ಕಡೆಯಿಂದನೇ ಕೂಡ ಒಂದು ಒಳ್ಳೆ ಬ್ಯಾಟಿಂಗ್ ಬರಲ್ಲ, ಬೌಲರ್ಸಿಗೆ ಕೂಡ ಒಂಥರ ಚೆನ್ನಾಗಿ ಆಡ್ತಾರೆ ಇವತ್ತು ಈ ಒಂದು ಡೇಲಿ. ಹೌದು, ಈ ಒಂದು ಟೀಮಲ್ಲಿ ಬ್ಯಾಟ್ಸ್ಮನ್ ಅಂತ ಬಂದಾಗ ಲಬುಶೇನ್ ಅವ್ರು ಮಾತ್ರ 70 ರನ್ ಹೊಡಿತಾರೆ ಅಷ್ಟೇ ಬ್ಯಾಟಿಂಗಲ್ಲಿ. ಇವ್ರು ಬಿಟ್ಟರೆ ಬ್ಯಾಟಿಂಗ್ ಅಂತ ಬಂದಾಗ ಯಾರು ಕೂಡ ಚೆನ್ನಾಗಿ ಆಡಲ್ಲ, ಎಲ್ಲ ಕೂಡ ಒಂಥರ ಬೇಗನೆ ಔಟ್ ಆಗ್ಬಿಡ್ತಾರೆ. ಮತ್ತು ಇವ್ರ ಜೊತೆಗೆ ಪ್ಯಾಟ್ ಕಮಿನ್ಸ್ ಅವರು 41 ಹೊಡಿಯೋ ಮುಖಾಂತರ ಒಂದು ಸ್ಕೋರ್ನ ಸ್ವಲ್ಪ ಮುಂದೆ ತಗೊಂಡು ಹೋಗಿದ್ದಾರೆ. ಹೌದು, ಬ್ಯಾಟಿಂಗಲ್ಲಿ ಆಗಿರ್ಬೋದು, ಬೌಲಿಂಗಲ್ಲಿ ಆಗಿರ್ಬೋದು, ಒಬ್ಬ ಕ್ಯಾಪ್ಟನ್ ಆಗಿ ಆ ಒಂದು ಟೀಮ್ನ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾರೆ ಪ್ಯಾಟ್ ಕಮಿನ್ಸ್ ಅವರು. ಮತ್ತೆ ನೆಕ್ಸ್ಟು ನಥಾನ್ ಲಿಯಾನ್ ಅವರು ಒಬ್ಬ ಬಾಲರ್ ಆಗಿ 41 ರನ್ ಹೊಡಿತಾರೆ ಈ ಒಂದು ಡೇಲಿ. ಹೌದು, 9 ವಿಕೆಟ್ ಬಿದ್ದಿರೋ ಟೈಮಲ್ಲಿ ಒಂಥರ ಮಸ್ತಲ್ಲೇ ಬ್ಯಾಟಿಂಗ್ ಆಡ್ತಾರೆ ನಿಂತ್ಕೊಂಡು ಇವರು. ಇವರು ಕೂಡ ಒಂಥರ ಮೇನ್ ಪಾರ್ಟ್ ಆಗಿದ್ದಾರೆ ಈ ಒಂದು ಸೆಕೆಂಡ್ ಇನ್ನಿಂಗ್ಸ್ ಬ್ಯಾಟಿಂಗಲ್ಲಿ ಆಸ್ಟ್ರೇಲಿಯಾ ಟೀಮ್ಗೆ. ಮತ್ತು ಟೋಟಲ್ ಆಗಿ ಈ ಒಂದು ಡೇಲಿ ಆಸ್ಟ್ರೇಲಿಯನ್ ಟೀಮ್ ಅವರು 228ಕ್ಕೆ 9 ವಿಕೆಟ್ ಆಗಿದ್ದಾರೆ. ಇನ್ನೂ ಒಂದು ವಿಕೆಟ್ ಬಾಕಿ ಇದೆ. ಹಾಗೆ ಸದ್ಯಕ್ಕಂತೂ ಸ್ಟ್ರೈಕಲ್ಲಿ ನಥಾನ್ ಲಿಯಾನ್ ಅವರು ಮತ್ತು ಸ್ಕಾಟ್ ಬೋಲಾಂಡ್ ಅವರು ಇದ್ದಾರೆ. ಇನ್ನು ನಾಳೆ ಡೇ 5 ಇದೆ, ಕಾದ್ ನೋಡ್ಬೇಕು ಒಂದು ಸ್ಕೋರ್ ಎಷ್ಟು ಹೋಗುತ್ತೆ ಅಂತ. ಮತ್ತೆ ನೆಕ್ಸ್ಟು ಇಂಡಿಯಾ ಟೀಮ್ನ ಸೆಕೆಂಡ್ ಇನ್ನಿಂಗ್ಸ್ ಬೌಲಿಂಗ್ ಅಂತ ಬಂದಾಗ ಒಂಥರ ಮಸ್ತಲ್ಲೇ ಬೌಲಿಂಗ್ ಮಾಡಿದ್ದಾರೆ ಬೂಮ್ರಾ ಅವರು ಮತ್ತು ಸಿರಾಜ್ ಅವರು. ಒಂಥರ ಬೆಂಕಿ ಬೌಲಿಂಗ್ ಮಾಡಿ ಆಸ್ಟ್ರೇಲಿಯನ್ ಬ್ಯಾಟ್ಸ್ಮನ್ಗಳನ್ನ ಸ್ಟಾಪ್ ಮಾಡಿದ್ದಾರೆ ಇವತ್ತು ನಮ್ಮ ಬೌಲರ್ಸು. ಇದರಲ್ಲಿ ಬೂಮ್ರಾ ಅವರು 4 ವಿಕೆಟು ಮತ್ತು ಸಿರಾಜ್ ಅವರು 3 ವಿಕೆಟ್ ತೆಗೆಯೋ ಮುಖಾಂತರ ಈ ಒಂದು ಡೇನ ಹೀರೋ ಆಗಿದ್ದಾರೆ ಇಂಡಿಯನ್ ಟೀಮ್ಗೆ. ಇಬ್ರು ಕೂಡ ಒಂಥರ ಚಿಂದೆಲೆ ಮಾಡಿದ್ದಾರೆ. ಫಸ್ಟ್ ಇನ್ನಿಂಗ್ಸ್ ಅಂತ ಬಂದಾಗ ಒಂಥರ ಜಾಸ್ತಿ ರನ್ನೇ ಹೊಡ್ಸ್ಕೊಂಡಿದ್ರು. ಆದರೆ ಸೆಕೆಂಡ್ ಇನ್ನಿಂಗ್ಸ್ ಅಂತ ಬಂದಾಗ ಆ ಥರ ಆಗಿಲ್ಲ, ಬೇಗನೆ ವಿಕೆಟ್ ತೆಗೆದಿದ್ದಾರೆ ಆಸ್ಟ್ರೇಲಿಯನ್ ಟೀಮ್ ಅವ್ರದ್ದು. ಹಾಗೆ ಇವ್ರ ಜೊತೆಗೆ ಜಡೇಜಾ ಅವರು ಕೂಡ ಒಂದು ವಿಕೆಟ್ ತೆಗಿತಾರೆ ಈ ಒಂದು ಇನ್ನಿಂಗ್ಸಲ್ಲಿ. ಟೋಟಲ್ ಆಗಿ ಒಂಥರ ಮಸ್ತಲ್ಲಿ ಬೌಲಿಂಗ್ ಮಾಡಿದ್ದಾರೆ ನಮ್ಮ ಇಂಡಿಯನ್ ಬೌಲರ್ಸ್ ಇವತ್ತು ಸೆಕೆಂಡ್ ಇನ್ನಿಂಗ್ಸ್ ಅಂತ ಬಂದಾಗ. ಹಾಗೆ ಮತ್ತೆ ಆಸ್ಟ್ರೇಲಿಯಾ ಟೀಮ್ ಅವರು 333 ರನ್ನು ಲೀಡಿಂಗಲ್ಲಿ ಇದ್ದಾರೆ. ಮತ್ತೆ ನಾಳೆ ಕೊನೆಯದಾಗಿ ಡೇ 5 ಇದೆ, ಕಾದ್ ನೋಡ್ಬೇಕು ಒಂದು ಸ್ಕೋರ್ ಎಷ್ಟು ಹೊಡಿತಾರೆ ಮತ್ತೆ ಇಂಡಿಯಾದನ್ನು ಚೇಸ್ ಮಾಡ್ತಾರ ಅಂತ. ಹಾಗೆ ಈ ಒಂದು ಮ್ಯಾಚ್ ಯಾರು ಗೆಲ್ಬೋದು ಅಂತ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸ್ ಮುಖಾಂತರ ತಿಳಿಸಿ. ಇಷ್ಟು ಹೇಳ್ತಾ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.